ನಾನು ಯಾಕೆ ನಾನು ಯಾಕೆ ಇರಲಿ?
ನೀವು ಇಂಥ ಕಡೆ ಎಲ್ಲ ಮಾಡ್ಬೇಕಣ್ಣ, ಇಂಥ ಕಡೆ ಕ್ಲೀನಾಗಿ.
ಹಾಂ.
ಬೇಡ, ನಾನು ಕುಡಿಯಲ್ಲ, ಅವರು ಕುಡಿಯಲ್ಲ, ನೀವಂತೂ ಮೊದಲೇ ಕುಡಿಯಲ್ಲ.
ಏನು ಮಾಡೋಣ, ಲೈಟು ಸ್ವಲ್ಪ ಲೇಟ್ ಆಗುತ್ತೆ ಆ್ಯಕ್ಚುಲಿ. ಇನ್ನೊಂದು ಟೆನ್ ಮಿನಿಟ್ಸ್ ಯಾಕಂದರೆ ಲೈಟ್ ಇನ್ನೊಂದು ಮೂರು ವಾರ ಆಗುತ್ತೆ. ಅಂದರೆ ಒಂದು ಕಂಟ್ರೋಲ್ ಹಾಕೋದು, ಲೈಟ್ ಹಾಕೋದು.
Three one eight two
Three one
ಅದನ್ನ ನಾನು ಹೇಳ್ತೀನಿ, ಹರೀಶಿಗೆ ಮಾತಾಡ್ತೀನಿ.
eight
ನಾಳೆ ಸ್ವಲ್ಪ ಮಾಡ್ಕೊಟ್ರೆ
ಮಾಡ್ತೀನಿ.
ಏನು
ಗ್ರೂಪಿಗೆ ಆ್ಯಡ್ ಮಾಡಿ.
ಅದೇ ನಾನು ಹೇಳ್ತೀನಿ ಕೇಳಿ, ಇಡೀ
ಯಾರು?
ಕಾಮನ್
ಶಿವಮೊಗ್ಗ ನಗರ ನಾವು ಖಂಡಿತವಾಗ್ಲೂ ಒಂದು ಹೋರಾಟ ಮಾಡಬೇಕು
ಅಣ್ಣ, ಏನಾರು ಅನ್ಬಿಟ್ವಾ?
ಆಮೇಲೆ
ಈ ಥರ. ಅದೆಲ್ಲರಿಗೂ ಕೂಡ ಒಳ್ಳೆ ರೂಪ ಬರಲ್ಲ.
ಆಮೇಲೆ ಆಮೇಲೆ ಏನು ಗೊತ್ತಾ, ಏನೋ ದೂರ ಇದೆ ಅದು, ಇದು ಸಿಟಿ ಸೆಂಟರ್ ಹಿಂಗೆ ಇತ್ತಂದ್ರೆ ನಮ್ಮ ನನ್ನ ಮರ್ಯಾದೆ ಎಲ್ಲ ತ್ರಿವೇಣಿ ಎಲ್ಲೋಯ್ತು ಹೋಗ್ಬೇಕು.
ಎರಡು ಮೂರು ಅದೊಂದು ಟೆಂಪ್ರರಿ ಇದೊಂದು ಹಾಕ್ರಿ, ಆಮೇಲೆ ನೋಡೋಣ ಸದ್ಯಕ್ಕೀಗ.
ಅದಕ್ಕೆ ಆಗಲ್ಲ ಬಿಡಿ ಸರ್. ಲೈಟ್ ನಾನು I am very practical. ಏನಾಗುತ್ತೆ ಗೊತ್ತಾ, ಒಂದು ಫಸ್ಟು ಏನು ಏನು ಮೆಸ್ಕಾಮಿಂದ ಅಪ್ರೂವಲ್ ತಗೊಂಡು ಕಂಬ ಹಾಕೋದು, ಅದೆಲ್ಲ ಒಂದು ಸಪ್ರೇಟ್ ಮಾಡಬೇಕು.
ಅಡ್ಡ ಬರ.
ಒಂದೊಂದು ಲೈಟ್ ಬಂದು ನಾಲ್ಕು ನಾಲ್ಕು ಸಾವಿರ ರೂಪಾಯಿ, ಹತ್ತು ಲೈಟ್ ಅರವತ್ತು ಸಾವಿರ ರೂಪಾಯಿ. ಹೇಗೆ ಶುರು ಮಾಡಿ ತಗೊಂಬರೋಕ್ಕಾಗಲ್ಲ. ಕೊಟೇಶನ್ ಕೊಡಬೇಕು, ಕೊಟೇಶನ್ ಟೆನ್ ಡೇಸ್ ಟೈಮ್ ತಗೊಳುತ್ತೆ. ಆಲ್ಮೋಸ್ಟ್ ಇಲ್ಲ.
ಒಟ್ಟು ಒಂದು ಹದಿನೈದನೇ ತಾರೀಕು ಕೂಡ ಹಾಕ್ತೀರಾ?
ಆಗ್ತದೆ.
ಫಿಫ್ಟೀನ್ತ್ ಒಳಗೆ ಇವ್ರದ್ದು ನಂಬರ್ ತೊಗೊಂಡು ಇದೆಯಾ ಅವ್ರ ನಂಬರು
ಒಂದು ಹದಿನೈದು ಇಪ್ಪತ್ತು. ಈಗ ಎಲ್ಲಿ ಸಿಗ್ತಾರೆ? ಒಂದ್ಸಲ ಒಂದಷ್ಟು ಸಲ ಫೋನ್ ಮಾಡಿದ್ರೆ ಬಿಟ್ಟೋಯ್ತು.
ಮಾಡಿ. ಹದಿನೈದು ಹದಿನೈದನೇ ತಾರೀಕುವರೆಗೂ ಬಿಡಿ, ಹದಿನೈದನೇ ತಾರೀಕು ಅರ್ಧ ಹರೀಶ್ ನಂಬರ್ ಹಾಕ್ತಾರೆ.
ಹರೀಶ್ ನಂಬರ್ ತಗೊಳ್ಳಿ, ಇಂಜಿನಿಯರಿಂಗು ಇವ್ರ ನಂಬರ್ ತಗೊಳ್ಳಿ. ಹೇಳಮ್ಮ ತ್ರಿವೇಣಿ ಕಷ್ಟಪ್ಪ.
ಅವಳಿಗೆ ನನ್ನ ಮಗಳಿಗೆ ಒಂಬತ್ತು ಎಂಟು ಗಂಟೆ ಅವ್ಳು ನಿಮ್ಮ ರೂಮಲ್ಲೇ ಕೂತಿರ್ತಾಳೆ ಅವಳು.
ದೇವಸ್ಥಾನದವರು ಅದು ಬೇರೆ ಬೇರೆ ಕೆಟ್ಟ ಕೊಡ್ಕೊಂಡು ಮಾತುಗಳು ಗೊತ್ತಲ್ಲ, ಎಣ್ಣೆ ಹೊಡಿತಾರೆ ಪಾಪ ಒಂದು.
ಇಲ್ಲ, ಬೇಗ ಮಾಡಿಸ್ಕೊಡ್ತೀವಿ ಸರ್.
ಮತ್ತೆ ಹೇಳಿದ್ ಇದಿಷ್ಟು ಒಂದು ಕ್ಲೀನ್ ಆಯ್ತು ಅಂದ್ರೆ ಅದಕ್ಕೊಂದು ಶೋಭೆ ಬರುತ್ತೆ.
ಸರಿ.
ಪಕ್ಕದ್ದೇ ನೋಡಿ, ಹಾರ್ಟ್ ಆಫ್ the city ಈ ತರ ಪರಿಸ್ಥಿತಿ ಆಯ್ತು ಅಂದ್ರೆ ಹೆಂಗಾಗತ್ತೆ ಹೇಳಿ ನೋಡಿ. ದಯವಿಟ್ಟು ಬೇಗ ಮುಗಿಸಿ.
ಇಲ್ಲ, ಬೇಗ ಮಾಡ್ಕೊಡ್ತೀವಿ
ಲೈಟ್ ಮಾತ್ರ ನೀವು ಅವ್ರು ಹೇಳೋದು ಹೇಳ್ತಾ ಇದೀನಿ, ಬಟ್ ಒಂದು ಹತ್ತು ದಿವಸದೊಳಗಾದ್ರೂ ಆದಷ್ಟು ಮಾಡ್ಕೊಡಿ ಮಾಡಿ.
ಸರಿ.